ಅಂಡ್ ಅವರೆಲ್ಲ ತುಂಬಾ ತುಂಬಾನೇ ತುಂಬಾನೇ ಖುಷಿ ಆಗ್ಬಿಟ್ಟಿದ್ದಾರೆ. ಅವರಿಗೆ ಕೂಡ I guess ಈ ಐಡಿಯಾ ಬಂದಿರ್ಲಿಕ್ಕಿಲ್ಲ. ಒಂದು ಸ್ಟ್ರೆಚರ್ ಜೊತೆಗೆ, ಫಸ್ಟ್ ಏಡ್ ಬಾಕ್ಸ್ ಜೊತೆಗೆ, ಒಂದು ಮೈಕ್ ಜೊತೆಗೆ, ಸ್ಪೀಕರ್ ಜೊತೆಗೆ, along with that passenger seats. It's it's such a unique concept. ನನಗೆ ಕೂಡ I mean ಕಥೆ ಕೇಳಿದಾಗ ಅಷ್ಟು ಇಂಪ್ರೆಸ್ ಆಗಿತ್ತು. ಅಂಡ್ ಇಂಥ ಒಂದು ಕಥೆನ, ಇಂಥ ಒಂದು ಯುನೋ ಬದುಕಿನ ಸೂಕ್ಷ್ಮತೆಗಳು ನಾನು ಹೇಳ್ದಂಗೆನೆ ಆ ಕಾನ್ಸೆಪ್ಟ್ ಜೊತೆಗೆ ತಗೊಂಡ್ಬಂದಿರೋದು, I guess it is amazing. ಈ ಗೋವಿಂದ ಸ್ವಾಮಿ ಅನ್ನೋದ್ರ ಜೊತೆಗೆ ಇನ್ನು ಹತ್ತು ಹಲವಾರು ಹಾಡುಗಳನ್ನ ಕೊಟ್ಟಂತ ನಮ್ಮ ಕವಿರತ್ನ ಕಾಳಿದಾಸ, ನಮ್ಮ v manohar ಸರ್ ಇಲ್ಲಿದ್ದಾರೆ. ಸರ್, ದಯವಿಟ್ಟು ಸ್ಟೇಜ್ ಮೇಲೆ ಬಂದು ಆ, ನಿಮ್ಮ ಆಶೀರ್ವಾದನ, ನಿಮ್ಮ ಬ್ಲೆಸ್ಸಿಂಗ್ ಅನ್ನ ನಮ್ಗೆ ನೀಡ್ಬೇಕು. ಸತ್ಯ ಸರ್ ಯಾವತ್ತೂ ಹೇಳ್ತಾ ಇರ್ತಾರೆ, ಆ, ನಾನು v manohar ಸರ್ ಶಿಷ್ಯ ಅಂತ. ಸರ್, ನಿಮ್ಮ ಶಿಷ್ಯ ಈಗ ಹೀರೋ ಆಗ್ತಾ ಇದ್ದಾರೆ. ಆಲ್ರೆಡಿ ಇಷ್ಟು ವರ್ಷಗಳ ಕಾಲ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಕಥೆಗಾರನಾಗಿ ತುಂಬಾ ಹತ್ತು ಹಲವಾರು ಟೈಟಲ್ಗಳನ್ನ ಆಲ್ರೆಡಿ ನಿಭಾಯಿಸಿದ್ದಾರೆ. ಬಟ್ ಈಗ ಹೀರೋ ಆಗಿ ಮಿಂಚಕ್ ಹೊರಟಿದ್ದಾರೆ. ನಿಮ್ಗೆ ಏನ್ ಅನ್ಸ್ತಾ ಇದೆ?
ಸಹಜವಾಗಿ ತುಂಬ ಖುಷಿ ಆಗುತ್ತೆ. ಸತ್ಯ ಮುಖ್ಯ ಪಾತ್ರಧಾರಿ ಅಲ್ಲದಿದ್ರು ನಿರ್ದೇಶಕರಾಗಿ ಹೀರೋ ಆದಂಥವ್ರು, ಮೊದಲನೇ ಚಿತ್ರದಲ್ಲಿ ಗೆದ್ದು ತೋರಿಸಂಥವ್ರು. ರಾಮ ರಾಮರೆಯಿಂದ ಇಲ್ಲಿವರೆಗೆ ನಾನು ಗಮನಿಸ್ತಾ ಬಂದಿದ್ದೀನಿ. ಎಲ್ಲ ಒಳ್ಳೆ ಚಿತ್ರಗಳನ್ನೇ ಕೊಟ್ಟಂಥವ್ರು. ಇದರಲ್ಲಿ ಅವರು ಮುಖ್ಯ ಪಾತ್ರಧಾರಿಯಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತೆ ಚಿತ್ರಕಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಿಮಗೂ ಗೊತ್ತು, ನೀವು ಪಾತ್ರ ಮಾಡಿದ್ದೀರ. ತುಂಬ ಚೆನ್ನಾಗಿ ಒಂದು ಹೊಸ ಥರ ಇದು, ಈ ಒಂದು ಯೋಚನೆ ಮತ್ತೆ ಈ ಕತೆ ಇದೆಯಲ್ಲ, ಇದು ಹೊಸ ರೀತಿ ಅಂತ. ಇದು X and Y ಜೆನೆಟಿಕ್ಸ್ ಅಲ್ಲಿ ಬರುವಂತಹದ್ದು. ಜೆನೆಟಿಕ್ಸ್ ಓದೋರಿಗೆ ಗೊತ್ತಿರುತ್ತೆ, ಒಂದು ಜೀವರಾಶಿ ಹುಟ್ಟಬೇಕಾದ್ರೆ ಎಕ್ಸ್ ಎಕ್ಸ್ ಮತ್ತೆ ವೈ ಎಕ್ಸ್ ವೈ, ಆ ಕ್ರೋಮೋಸೋಮ್ಸ್ ಎರಡು ಸೇರಿದಾಗ ಒಂದು ಸೃಷ್ಟಿ ಆಗುತ್ತೆ, ಜೀವ ಸೃಷ್ಟಿ ಆಗುತ್ತೆ. ಅದೇ ರೀತಿ ಒಂದು ಒಳ್ಳೆಯ ಚಿತ್ರವನ್ನ ಸೃಷ್ಟಿ ಮಾಡಿದ್ದಾರೆ ಸತ್ಯ. ಅವರು ಅವ್ರ ಪ್ರೀತಿಯಿಂದ ಹೇಳ್ತಾರೆ ನನ್ನ ಶಿಷ್ಯ ಅಂತ. ಆದರೆ ನಾನು ಒಂಥರ ನಾನು ಏನ್ ಹೇಳ್ತೀನಿ ಅಂದ್ರೆ ನನ್ನ ಚಿಕ್ಕ ಸ್ನೇಹಿತ ಅಂತ. ಹಾಗೆ ಹೇಳಿದಾಗ ನಂಗೆ ಸ್ವಲ್ಪ ವಯಸ್ಸು ಕಮ್ಮಿ ಆದಂಗೆ ಅನ್ಸುತ್ತೆ, ಅದಕ್ಕೋಸ್ಕರ. ಆಮೇಲೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನೋದು ಹಳೆ ಗಾದೆ. ಇಲ್ಲಿ ನಾನು ಸುಮಾರು ನಲವತ್ತು ನಲವತ್ತೊಂದು ವರ್ಷದಿಂದ ಹಾಡುಗಳನ್ನ ಬರ್ಕೊಂಡು ಬಂದಿದ್ದೀನಿ. ಆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಈ ಹಳಬರಿಗೆ ಈ ಹೊಸ ರೀತಿಯಲ್ಲಿ ಬರೆಯಕ್ಕೆ ಬರಲ್ಲ, ಹೊಸ ಇದಕ್ಕೆ ಅಡ್ಜಸ್ಟ್ ಆಗಲ್ಲ ಅವರು ಅಂತ ಒಂದು ಮಾತಿದೆ. ಆದ್ರೆ ಸತ್ಯ ಅದನ್ನ ಸುಳ್ಳು ಮಾಡಿಸಿದ್ದಾರೆ.
ಯಾಕಂದ್ರೆ ಆ, ಅವರ ಹಿಂದಿನ ಚಿತ್ರ ಮ್ಯಾನ್ ಆಫ್ the match ಅಲ್ಲೂ ನನ್ನ ಕೈಲಿ ಹಾಡು ಬರ್ಸಿದ್ದಾರೆ. ಅವರ ಗೆಳೆಯ ದೀಪಕ್ ಭಾಗ್ಯರಾಜ್ಗೆ ಒಂದು ಹಾಡು ನನ್ನ ಕೈಲಿ ಬರ್ಸಿದ್ದಾರೆ. ಹೀಗೆ ಈ ಹೊಸ ಹುಡುಗರು ನನ್ನಿಂದ ಬರ್ಸಿದಾಗ ನಾನು ಇನ್ನೂ ಯಂಗ್ ಆಗ್ತಾ ಹೋಗ್ತೀನಿ. ಆ, ಯಾಕಂದ್ರೆ ನಾವು ಯೋಚನೆ ಮಾಡುವಾಗ ನಾವು ತಕ್ಷಣ ನಾವು ಆ, ಈಗಿನ ಪೀಳಿಗೆಯ ರೀತಿಯಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಅಪ್ಡೇಟ್ ಆಗೋದಕ್ಕೆ ಇದೊಂದು ಅವಕಾಶ, ಇಂಥ ಒಂದು ಒಳ್ಳೆ ಅವಕಾಶ ನನಗೆ ಸತ್ಯ ಕೊಟ್ಟಿದ್ದಾರೆ. ಜೊತೆಗೆ ನನ್ನ ಇನ್ನೊಬ್ಬ ಗೆಳೆಯ ಆ, ಕೌಶಿಕ್ ಹರ್ಷ, ಹೆಸರಿಗೆ ತಕ್ಕ ಯಾವಾಗಲೂ ಹರ್ಷ ಹರ್ಷ ಹರ್ಷದಿಂದಲೇ ಇರುವಂತ ಕೌಶಿಕ್ ಹರ್ಷ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆ, ಎಲ್ಲ ಹಾಡುಗಳನ್ನ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಚಿತ್ರ ಅಂತೂ ನಾವು ನಮ್ಗೆ ಎಲ್ಲೋ ಒಂದು ಚೂರು ಬೋರಾಗದ ರೀತಿಯಲ್ಲಿ ಚಿತ್ರಕಥೆ, ಸಂಭಾಷಣೆ ಮತ್ತೆ ಎಲ್ಲರ ಪಾತ್ರ ಎಲ್ಲವೂ ಚೆನ್ನಾಗಿದೆ. ನನಗೆ ಒಂದು ಒಳ್ಳೆ ಅನುಭವ ಇದು, ತುಂಬಾ ಖುಷಿಯಾಗಿದೆ ಸತ್ಯ. ಇದು ತುಂಬಾ ಯಶಸ್ವಿ ಆಗ್ಲಿ. ನಾವೆಲ್ಲ ಸೇರಿ ಸಾಕಷ್ಟು ಇದಕ್ಕೆ ಪ್ರಚಾರ ಮಾಡೋಣ. ಯಾವುದೇ ರೀತಿಯ ಪ್ರಚಾರಕ್ಕೂ ನಾನು ಬರೋದಕ್ಕೆ ಸಿದ್ಧನಾಗಿದ್ದೇನೆ. ಯಾಕಂದ್ರೆ ಆ, ಇದು ಇದು ಗೋವಿಂದ ಸ್ವಾಮಿ ಅನ್ನೋದು ಹೊಸ್ತೇನಲ್ಲ, ಬಹಳ ಹಿಂದೆ ನಾನು ಕೇಳಿದ್ರು ಕೇಳಿದಂತ. ಆದ್ರೆ ಇಲ್ಲಿ ಅದನ್ನ ನಾನು ಕಾಯಿನ್ ಮಾಡಿದ್ದೆ. ಗೋ ವಿಂದ ಸ್ವಾಮಿ, ಸ್ವಾಮಿ ಅಂದ್ರೆ ದೇವರು ಅಂತಾಗತ್ತೆ ಅಥವಾ ಪ್ರೇಕ್ಷಕರು ಅಂತ ಆಗತ್ತೆ. ಅವರೇ ನಮಗೆ ಸ್ವಾಮಿಗಳು, ಅವರನ್ನ ನಾವು ಗೆಲ್ಬೇಕು. ಗೋ ವಿಂದ ಸ್ವಾಮಿ, ಆ ಪ್ರೇಕ್ಷಕರನ್ನ ನಾವು ಗೆಲ್ಬೇಕು, ಇದು ನಮ್ಮ ಉದ್ದೇಶ. ಹೀಗಾಗಿ X and Y ಚಿತ್ರ ಆ, ಎಲ್ಲರಿಗೂ ತಲುಪಿ ನಾವೆಲ್ಲರೂ ಗೆಲ್ಲೋಣ ಅಂತ ನನ್ನ ಶುಭ ಹಾರೈಕೆ.
ನಿಮ್ ಮಾತುಗಳನ್ನು ಕೇಳ್ತಾ ಇದ್ರೆ ಅದ್ ನಿಮ್ ದೊಡ್ಡತನನ ತೋರ್ಸುತ್ತೆ ಸರ್. ನಿಮ್ಮಂತ ಆ, ಇಷ್ಟು ಸೀನಿಯರ್, ಯುನೋ, ತುಂಬಾ ವರ್ಷಗಳಿಂದ ಈ ಇಂಡಸ್ಟ್ರಿಯಲ್ಲಿ ಇದ್ದೀರಾ. ನಿಮ್ಮಂತವ್ರ ಜೊತೆಗೆ ನಾನ್ ಸ್ಟೇಜ್ ಶೇರ್ ಮಾಡ್ಕೊಂತಾ ಇದ್ದೀನಿ, ನನ್ ಭಾಗ್ಯ ಅಂತ ಅನ್ಕೊಂತೀನಿ. Thank you so much ಇಲ್ಲಿ ತನಕ ಬಂದು ನಮ್ಗೆ ನಿಮ್ಮ ಆಶೀರ್ವಾದ ನೀಡಿದ್ದಕ್ಕೆ. Thank you.